Hi friends, welcome to Ahara Vahini ಚಾನಲ್ಲಿಗೆ ಸ್ವಾಗತ. ಇವತ್ತು ನಾನು veg fried rice, restaurant style veg fried rice ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಹಾಗೂ ಈಸಿಯಾದ ರೆಸಿಪಿ. ಒಂದು ಗ್ಲಾಸು ಬಾಸುಮತಿ ರೈಸನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ತೊಳೆದು ಒಂದೂವರೆ ಗ್ಲಾಸಿನ ಮೇಲೆ ಸ್ವಲ್ಪ ನೀರನ್ನು ಹಾಕಿ, ಒಂದು ಮುಕ್ಕಾಲು ಗ್ಲಾಸ್ ನೀರನ್ನು ಹಾಕಿ ಅರ್ಧ ಗಂಟೆ ನೆನೆಯಲು ಬಿಟ್ಟು ಇದಕ್ಕೆ ಅರ್ಧ ಕಾಲು ಟೇಬಲ್ ಸ್ಪೂನ್ ಎಣ್ಣೆ, ಕಾಲು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಇದನ್ನು ಕುಕ್ಕರಲ್ಲಿಟ್ಟು ಒಂದೇ ಒಂದು ವಿಸಿಲು ಹೊಡಿಸಿ ಸಾಕು. ಈ ಥರದಲ್ಲಿ ಉದುರು ಉದುರಾಗಿ ಅನ್ನ ಬರುತ್ತೆ. ಯಾವ ತರಕಾರಿ ಬೇಕೋ ಆ ತರಕಾರಿಯನ್ನು ಈ ಥರದಲ್ಲಿ ಉದ್ದುದ್ದಾಗಿ ಕಟ್ ಮಾಡಿಕೊಳ್ಳಬೇಕು. ಈರುಳ್ಳಿ, ಕ್ಯಾರೆಟು, ಬೀನ್ಸು ಹಾಗೂ ಕೋಸು, ಒಂದು ಮೆಣಸಿನಕಾಯಿ. ಒಂದು ಕಡಾಯಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಈ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯುವ ತನಕ ಬಿಡಬೇಕು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿಯಾದ ಮೇಲೆ ಉದ್ದುದ್ದಾಗಿ ಹೆಚ್ಚಿಕೊಂಡ ಈರುಳ್ಳಿಯನ್ನು ಫಸ್ಟಿಗೆ ಮೊದಲಿಗೆ ಹಾಕಿಕೊಳ್ಳಿ. ಇದು ಆದ ಮೇಲೆ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿದ ಕ್ಯಾರೆಟ್ ಕೂಡ ಹಾಕಿಕೊಳ್ಳಿ. ಹಾಗೆ ಉದ್ದುದ್ದಾಗಿ ಹೆಚ್ಚಿಟ್ಟುಕೊಂಡ ಬೀನ್ಸ್ ಕೂಡ ಇದಕ್ಕೆ ಹಾಕಿಕೊಳ್ಳಿ. ಈ ತರಕಾರಿ ಎಲ್ಲವನ್ನು ಹಾಕಿ ಒಂದು ಹಸಿಮೆಣಸಿನಕಾಯನ್ನು ಹಾಕಿ ಈ ತರಕಾರಿಯನ್ನು ಮೂರು ನಿಮಿಷದವರೆಗೆ ಫ್ರೈ ಮಾಡಿಕೊಂಡರೆ ಸಾಕಾಗುತ್ತೆ. ತರಕಾರಿಯನ್ನು ಬೇಯಿಸುವುದಕ್ಕೆ ಹೈ ಫ್ಲೇಮಲ್ಲಿ ಗ್ಯಾಸನ್ನು ಹಚ್ಚಿಕೊಂಡು ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಹಾಫ್ ಬೈ ಹಾಫ್ ಬಾಯ್ಲ್ಡ್ ಆಗಿರಬೇಕು, ಫುಲ್ ಬೇಯಿ ಬೇಯಿಸಬೇಡಿ. ಫುಲ್ ಬೇಯಿಸಿದರೆ ಫ್ರೈಡ್ ರೈಸಿಗೆ ಚೆನ್ನಾಗಿ ಟೇಸ್ಟ್ ಬರುವುದಿಲ್ಲ. ಇದು ಸ್ವಲ್ಪ ಹಾಫ್ ಫ್ರೈ ಆದ ಮೇಲೆ ಇದಕ್ಕೆ ಈ ಥರದಲ್ಲಿ ಒಂದ್ಸರಿ ಮಾಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ರೈಸ್. ನೀವು ಬಾಕ್ಸಿಗೆ ತುಂಬಾ ಈಸಿಯಾಗಿ ಮಾಡಿ ಕಟ್ಟಿಕೊಳ್ಳಬಹುದು. ನಿಮಗೆ ಬೇಕಂದರೆ ನಾರ್ಮಲ್ ರೈಸ್ನಲ್ಲಿ ಕೂಡ fried rice ಮಾಡಿಕೊಳ್ಳಬಹುದು. ಬಾಸುಮತಿ ಅಂದರೆ ಸ್ವಲ್ಪ ಉದ್ದುದ್ದ ಬರುತ್ತೆ ಅಷ್ಟೇ. ನಾರ್ಮಲ್ ರೈಸಲ್ಲಿ ಮಾಡಿಕೊಳ್ಳಿ. ಹೀಗೆ ಈ ಥರದಲ್ಲಿ ಸ್ವಲ್ಪ ಫ್ರೈ ಆದ ಮೇಲೆ ನೀವು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡ ಕೋಸನ್ನು ಇವಾಗ ಹಾಕಿಕೊಳ್ಳಿ. ನಿಮಗೆ ಬೇಕಾದರೆ ಬಟಾಣಿನೂ ಹಾಕಿಕೊಳ್ಳಬಹುದು, ಕ್ಯಾಪ್ಸಿಕಮ್ಮು ಕೂಡ ಹಾಕಿಕೊಳ್ಳಬಹುದು. ಇದನ್ನು ಜಾಸ್ತಿ ಉರಿಯಲ್ಲೇ ಬೇಯಿಸಿಕೊಳ್ಳಿ. ಇದು ಒಂದು ನಿಮಿಷ ಬೇಯ್ದರೆ ಸಾಕು. ಇದು ಚೆನ್ನಾಗಿ ಈ ಥರದಲ್ಲಿ ಚೆನ್ನಾಗಿ ಸ್ವಲ್ಪ ಬೇಯಿಸಿ ಅಷ್ಟೇ. ನೋಡಿ, ಈ ಥರದಲ್ಲಿ ಇವಾಗ ಈ ತರಕಾರಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಎದಕ್ಕೆಂದರೆ ತರಕಾರಿಗೆ ಸ್ವಲ್ಪ ಉಪ್ಪಿನ ಅಂಶ ಬರುವುದಕ್ಕೆ ಅಷ್ಟೇ. ಒಂದು ಕಾಲು ಟೇಬಲ್ ಸ್ಪೂನ್ ಪೆಪ್ಪರ್ ಪುಡಿ ಕೂಡ ಹಾಕಿಕೊಳ್ಳಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಹಾಗೂ ಪೆಪ್ಪರ್ ಪುಡಿ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದೂವರೆ ಟೇಬಲ್ ಸ್ಪೂನಿನಷ್ಟು ಸೋಯಾ ಸಾಸನ್ನು ಹಾಕಿಕೊಳ್ಳಿ. ಒಂದು ಟೇಬಲ್ ಸ್ಪೂನಿನಷ್ಟು ಟೊಮೆಟೊ ಸಾಸನ್ನು ಹಾಕಿ ಮಿಕ್ಸ್ ಮಾಡಿ. ನಿಮಗೆ ಬೇಕನ್ನಿಸಿದರೆ ವಿನೆಗರ್ ಕೂಡ ಹಾಕಿಕೊಳ್ಳಬಹುದು ಅಥವಾ ಲಿಂಬೆಹಣ್ಣು ಹಿಂಡಿಕೊಳ್ಳಿ. ನೋಡಿ, ಇದನ್ನು ಚೆನ್ನಾಗಿ ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಸಾಸ್ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇವಾಗ ಉರಿಯನ್ನು ಸಣ್ಣದಾಗಿ ಮಾಡಿಕೊಂಡು ನಾವು ಮಾಡಿಟ್ಟುಕೊಂಡ ಬಾಸುಮತಿ ರೈಸ್ ಉದುರು ಉದುರಾಗಿ ಇರುತ್ತೆ ನೋಡಿ, ಈ ಥರದಲ್ಲಿ ರೈಸನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಹಾಕಿ. ಫ್ರೆಂಡ್ಸ್, ಇದು ತುಂಬಾ ಟೇಸ್ಟಿ, ಈಸಿಯಾಗಿ ಬರೋ ಮಾಡೋದು ಸುಲಭವಾದ ರೆಸಿಪಿ ಫ್ರೆಂಡ್ಸ್. ನೋಡಿ, ಹೀಗೆ ಮಾಡಿ ಹೀಗೆ ಹಾಕಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಹಾಗೆ ಕಾಲು ಟೇಬಲ್ ಸ್ಪೂನ್ ಪೆಪ್ಪರ್ ಪುಡಿಯನ್ನು ಹಾಕಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪೆಪ್ಪರ್ ಪುಡಿ ಮಿಕ್ಸ್ ಮಾಡಿಕೊಳ್ಳಬಹುದು. ಇವಾಗ ಈ ತರಕಾರಿ ಎಲ್ಲ ಮಸಾಲ ಮಿಕ್ಸ್ ಆಗುವವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟುಕೊಳ್ಳಬೇಕು. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಹೀಗೆ ಇದನ್ನು ಮಿಕ್ಸ್ ಮಾಡಿ. ಹಾಗೆ ತೊಳೆದು ಕ್ಲೀನ್ ಮಾಡಿಟ್ಟುಕೊಂಡು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಅದಕ್ಕೆ ನಿಮಗೆ ನಿಮ್ಮ ಮನೆಯಲ್ಲಿ ವಿನೆಗರ್ ಇಲ್ಲ ಅಂದರೆ ಅರ್ಧ ಲಿಂಬೆಹಣ್ಣನ್ನು ಹಿಂಡಿಕೊಳ್ಳಿ, ಬೇಕಂದರೆ ಹಾಕಿಕೊಳ್ಳಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇವಾಗ ನೋಡಿ, veg fried rice restaurant style veg fried rice ರೆಡಿಯಾಗಿದೆ. ಫ್ರೆಂಡ್ಸ್, ನನ್ನ ಚಾನಲ್ಲು ಹೊಸದಾಗಿ ನೀವು ನೋಡ್ತಾ ಇದ್ದರೆ ಅಂದರೆ ಒಂದು ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡುವ ಎಲ್ಲ ಫ್ರೆಂಡ್ಸಿಗೆ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಅದು ಬೆಲ್ ಬಟನ್ ಒತ್ತಿದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ friends. Thank you to all friends.